KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಮಕ್ಕಳು ವಿದ್ಯಾವಂತರಾದರೆ ಮಾತ್ರ ಈ ಸಮಾಜದಲ್ಲಿ ಬೆಲೆ ಸಿಗುತ್ತದೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಪಾಠ ಪ್ರವಚನಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮೂರ್ತಿ ತಿಳಿಸಿದರು. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಸೋಮವಾರ ಹಮ್ಮಿಕೊಂಡಿದ್ದ ನೋಟ್ಬುಕ್, ಲೇಖನ ಸಾಮಗ್ರಿ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾನಿಗಳು ಮುಂದಾಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ನೀಡುತ್ತಿರುವ ಉತ್ತಮ ಗುಣಮಟ್ಟದ ಶಿಕ್ಷಣದಿಂದ ಈ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಪ್ರಮಾಣ ಹೆಚ್ಚಾಗಿದೆ. ಅದರಂತೆ ನಮ್ಮ ಶಾಸಕ ಬಿ ಎನ್ ರವಿಕುಮಾರ್ ಅವರು ಬಡ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯಬಾರದು ಎಂದು, ಪ್ರತಿಯೊಬ್ಬರು ವಿದ್ಯೆಯನ್ನು ಪಡೆದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರಮುಖರಾಗಬೇಕು ಎಂಬ ಉದ್ದೇಶದಿಂದ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ನೀಡಿರುತ್ತಾರೆ. ಶಾಸಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಾಗಿರುವಂತ ಬಿ ಎನ್ ರವಿಕುಮಾರ್ ಅಣ್ಣವರು ನಮ್ಮ ಏನು ಗೌರ್ಮೆಂಟ್ ಶಾಲೆಗಳಿಗೆ ಎಲ್ಲ ಬಡ ಮಕ್ಕಳು ಓದೋದು ಅಂತ ಬುಕ್ಸ್ ಬುಕ್ಸು ಪೆನ್ನುಗಳು, ಆಮೇಲೆ ಪೆನ್ಸಿಲ್ಗಳು ಎಲ್ಲ ಕೊಟ್ಟು ಬಡವ್ರ ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಬಿ ಎನ್ ರವಿಕುಮಾರ್ ಅಣ್ಣವರು ನಮ್ಮ ಶಾಸಕರಾಗಿರುವಂತ ನಾವು ಕೊಟ್ಟಿರುವಂತ ಒಂದು ಈ ಸ್ಫೂರ್ತಿ. ಅವರು ಏನು ಬಡ ಮಕ್ಕಳಿಗೆ ಫಸ್ಟ್ ಮುಂಚೆ ಕೊಡೋದು ಅವರು ಎಜುಕೇಶನ್ಗೆ, ಆಮೇಲೆ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮ ಶಾಸಕರಾಗಿರುವಂತ ಬಿ ಎನ್ ರವಿಕುಮಾರ್ ಅಣ್ಣವರು ಸಹಾಯ ಮಾಡೋದ್ರಲ್ಲಿ ಒಂದ್ರೆ ಒಂದನೇ ಇದ್ರಲ್ಲೇ ಅವರು ಫಸ್ಟು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ತಾಲೂಕಿನಾದ್ಯಂತ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಸರ್ಕಾರಿ ಶಾಲೆಗಳಿಗೆ ಎಚ್ ಡಿ ದೇವೇಗೌಡ ಮತ್ತು ಜಯಪ್ರಕಾಶ್ ನಾರಾಯಣ್ ಟ್ರಸ್ಟ್ ಮೂಲಕ ಹಲವು ವರ್ಷಗಳಿಂದ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ನೀಡುತ್ತಿದ್ದು, ಬಡ ಮಕ್ಕಳಿಗೆ ಅನುಕೂಲ ಆಗುತ್ತಿದೆ. ಶಾಸಕರು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ನೀಡುತ್ತಿರುವುದಕ್ಕೆ ಧನ್ಯವಾದಗಳು ಎಂದು ಜೆಡಿಎಸ್ ಮುಖಂಡ ರಮೇಶ್ ಹೇಳಿದರು.
ನಮ್ಮ ಶ ಬಿ ಎನ್ ರವಿಕುಮಾರ್ ಅಣ್ಣನವರು ಶಾಸಕರಾದಂಥ ಇದೇ ಥರ ಎರಡು ವರ್ಷದಿಂದ ಎಲ್ಲರಿಗೂ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ, ನಮ್ಮ ಶಿಡ್ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಎಲ್ಲ ಶಾಲೆ ಪುಸ್ತಕಗಳು, ಪೆನ್ನು ಎಲ್ಲ ಅವ್ರಿಗೆ ಏನು ಬೇಕು ಅಲ್ಲಿ ಎಲ್ಲರೂ ವಿದ್ಯಾಭ್ಯಾಸ ಕಲಿಬೇಕಂತ ಅವ್ರಿಗೊಂದು ಆಸೆ. ಇದೇ ಥರ ವರ್ಷ ವರ್ಷ ಈ ಥರ ಮಾಡ್ತಾಯಿದ್ರೆ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಈ ತಾಲೂಕು ಜನ ಜನತೆಗೆ ರವಿಯಣ್ಣನವ್ರಿಗೆ ನಮಸ್ಕಾರ ಮಾಡ್ತಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮೂರ್ತಿ, ಪ್ರಭಾರಿ ಮುಖ್ಯ ಶಿಕ್ಷಕಿ ಶಿಕ್ಷಕ ಎಚ್ ಸಿ ಮೋಹನ್, ನಗರಸಭೆ ಸದಸ್ಯರಾದ ನವೀನ್, ನಗರಸಭೆ ಸದಸ್ಯರಾದ ಸುರೇಶ್ ಕುಮಾರ್, ಆಸಿಫ್, ನಿಜಾಂ, ವೆಂಕಟಸ್ವಾಮಿ, ಶಬೀರ್, ಅನ್ಸರ್, ಮುಖಂಡರಾದ S M Ramesh, Prakashappa, Krishnappa, S D M C ಸದಸ್ಯ ವಸಂತಪ್ಪ, ಮಧು, ಶಾಮಣ್ಣ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಗೊರಮಡಗು ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಮೊದಲು ಎರಡು ಕಾರ್ಯಕ್ರಮಗಳಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಮೊದಲು ಆರೋಗ್ಯ, ನಂತರ ವಿದ್ಯಾಭ್ಯಾಸ. ಇದಕ್ಕೋಸ್ಕರ ಅವರು ಏನು ಬೇಕಾದರೂ ಮಾಡೋಕ್ಕೆ ತಯಾರಾಗಿದ್ದಾರೆ. ನೀವು ಇವರು ಕೊಟ್ಟಿರ್ತಕ್ಕಂಥ ಈ ಪುಸ್ತಕ ಲೇಖನಿಗಳಲ್ಲಿ ಚೆನ್ನಾಗಿ ಕಲಿತು ವಿದ್ಯಾವಂತರಾಗಿದ್ದರೆ ಇನ್ನು ಮುಂದೆ ಇನ್ನೂ ಮುಂದೆ ಇನ್ನೂ ಬೇಕಾದಷ್ಟು ಅನುಕೂಲಗಳನ್ನು ಮಾಡ್ತಾರೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಇದನ್ನು ನೀವು ನಿಜಾರ್ಥವಾಗಿ ಇಟ್ಟು ಬಳಸಿಕೊಂಡು ವಿದ್ಯಾಭ್ಯಾಸ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಈ ಹೊಸ ನೋಟ್ಬುಕ್ಗಳು ವಿತರಣೆ ಮಾಡಿರೋದು ಯಾರಂತ ಗೊತ್ತಾ? ಯಾರಮ್ಮ? ಹೇಗೆ ಅನಿಸ್ತಾ ಇದೆ ತಮಗೆ ಈ ಥರ ಬ ಪಟ ನೋಟ್ಬುಕ್ ಕೊಟ್ಟಿರೋದಕ್ಕೆ?
ತುಂಬ ಸಂತೋಷ.
ಹ್ಞೂ ಏನಾದರೂ ಹೇಳೋದಿದೆಯಾ ಶಾಸಕರಿಗೆ ಏನಾದರೂ? ಹೇಳಮ್ಮ.
ಈ ನೋಟ್ಬುಕ್ಗಳನ್ನು ನೀಡುವ ಎಂ ಎಲ್ ಎ ಸಾಹೇಬರಿಗೆ ಮೊದಲಿಗೆ ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳಿಗೂ ಈ ನೋಟ್ಬುಕ್ಗಳನ್ನು ಉಪಯೋಗಿಸಿಕೊಳ್ಳಬೇಕೆಂದು ಮನವಿ.
ಶಾಸಕರಾದಂಥ ಬಿ ಎನ್ ರವಿಕುಮಾರ್ ಅಣ್ಣನವರು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಬುಕ್ ವಿತರಣೆ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಇದನ್ನು ಸದು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಆದ್ಯತೆ ನೀಡಬೇಕಂತ ಒಂದೆರಡು ಮಾತು ಮಾತಾಡ್ತಾರೆ.